ಇಂದು ಜಯ ಕರ್ನಾಟಕ ಸಂಘಟನೆಯ ನೇತೃತ್ವದಲ್ಲಿ ಖಾಸಗಿ ಶಾಲೆಗಳಲ್ಲಿ ಮಕ್ಕಳ ಪೋಷಕರಿಂದ ಡೊನೇಷನ್ ಹಾಗೂ ಶಾಲಾ ಶುಲ್ಕ ಹೆಸರಿನ ಮೇಲೆ ಬೇಕಾಬಿಟ್ಟಿ ಹಣ ವಸೂಲಿ ಮಾಡ್ತಾ ಇರುವ ಶಾಲೆಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರು ಹಾಗೂ ವಿಭಾಗೀಯ ಉಸ್ತುವಾರಿಗಳಾದ ಮಲ್ಲಿಕಾರ್ಜುನ ಎಸ್ ಸಾರವಾಡ, ರಾಜು ಕುಂಬಾರ್, ಆರ್ಯ ಸಿಂಗೆ, ಸಂಜು ಕುಮಾರ್ ಸುಲ್ತಾನ್ಪುರ್, ಮೆಹಬೂಬ್ ಬಿರಾಳ್, ಸಂಜನಾ ಪಾಟೀಲ್, ಅಮರ್ ಸುಲ್ತಾನ್ಪುರ್, ಶ್ರೀಗಂಗಾ ಸೂರ್ಯಕಾಂತ್ ಅಂಬಾಡಿ, ಜೇವರ್ಗಿ ಅಧ್ಯಕ್ಷರಾದ ಸುಧೀಂದ್ರ ಗೀಜೇರಿ, ಯಡ್ರಾಮಿ ಅಧ್ಯಕ್ಷರಾದ ಚಂದ್ರು ಮಲ್ಲಾಬಾದ್, ಅಫ್ಜಲ್ಪುರ ಅಧ್ಯಕ್ಷರಾದ ನಿಂಗರಾಜ್ ಕಟ್ಟಿಮನಿ, ಸೇಡಂ ಅಧ್ಯಕ್ಷರಾದ ರವಿ ನಾಯಕ್, ಕಮಲಾಪುರ ಅಧ್ಯಕ್ಷರಾದ ಆಕಾಶ್ ಜಾಲಹಳ್ಳಿ, ಶೇಖರ್ ಪೂಜಾರಿ, ಲಕ್ಷ್ಮೀಕಾಂತ ಪಾಟೀಲ್, ಸಂಭಾಜಿ ಪಿಸೆ ಹಾಗೂ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಶಂಕರಗೌಡ ಹಚಡರ್.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹಗಲು ಲೂಟಿ ಮಾಡುತ್ತಿರುವ ಶಿಕ್ಷಣ ಸಂಸ್ಥೆಗಳಿಗೆ ಹೇಳಿ ಧಿಕ್ಕಾರ. ಹಗಲು ದರೋಡೆ ಮಾಡುತ್ತಿರುವ ಶಿಕ್ಷಣ ಸಂಸ್ಥೆಗಳಿಗೆ ಹೇಳಿ ಧಿಕ್ಕಾರ. ಪೋಷಕರ ಹತ್ರ ಹಣ ಲೂಟಿ ಮಾಡುತ್ತಿರುವ ಶಿಕ್ಷಣ ಸಂಸ್ಥೆಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜಯ ಕರ್ನಾಟಕ ಹೋರಾಟಕ್ಕೆ, ಜಯ ಕರ್ನಾಟಕ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?